ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ನೆರೆಹಾನಿ ಪ್ರದೇಶಗಳ ರೈತರು ಸಂತ್ರಸ್ತರ ಸಮಸ್ಯೆಗಳಿಗೆ ಸ್ಪಂದಿಸುವ ಸಲುವಾಗಿ ಜೆಡಿಎಸ್ ಪಕ್ಷದ ರಾಜ್ಯ ಯುವ ಘಟಕದ ರಾಜ್ಯ ಅಧ್ಯಕ್ಷ ನಿಖಿಲ ಕುಮಾರಸ್ವಾಮಿ ಅವರು ಸೆಪ್ಟೆಂಬರ್ ಒಂಬತ್ತು ಹಾಗೂ ಹತ್ತರಂದು ಕಲಬುರಗಿ ಜಿಲ್ಲಾ ಪ್ರವಾಸ ಕೈಗೊಂಡಿದ್ದಾರೆ ಎಂದು ಜೆಡಿಎಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷ ಬಾಲರಾಜ್ ಗುತ್ತೇದಾರ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪಕ್ಷದ ರಾಜ್ಯ ಅಧ್ಯಕ್ಷರು ಹಾಗೂ ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿರವರು ಈಗಾಗಲೇ ತಂಡ ರಚಿಸಿದ್ದಾರೆ. ಈ ತಂಡವು ಸೆಪ್ಟೆಂಬರ್ ಒಂಬತ್ತು ಮತ್ತು ಹತ್ತರಂದು ಕಲಬುರಗಿಗೆ ಭೇಟಿ ನೀಡಲಿದೆ. ರಾಜ್ಯದ ಕಲ್ಯಾಣ ಕರ್ನಾಟಕ ಜಿಲ್ಲೆಗಳಾದ ಬೀದರ್ ಹಾಗೂ ಕಲಬುರಗಿ ಜಿಲ್ಲೆಗಳಲ್ಲಿ ಭಾರೀ ಮಳೆಗೆ ಮತ್ತು ಪ್ರವಾಹಕ್ಕೆ ತುತ್ತಾದ ಪ್ರದೇಶಗಳಲ್ಲಿನ ಆಸ್ತಿ ಪಾಸ್ತಿಗಳಿಗೆ ಉಂಟಾಗಿರುವ ಹಾನಿಗಳ ಬಗ್ಗೆ ಜೆಡಿಎಸ್ ಪಕ್ಷದಿಂದ ಸಮೀಕ್ಷೆ ನಡೆಸಲು ಪಕ್ಷದ ಶಾಸಕರು, ಮಾಜಿ ಶಾಸಕರು ಮತ್ತು ಜಿಲ್ಲಾ ಅಧ್ಯಕ್ಷರುಗಳನ್ನ ಒಳಗೊಂಡ ತಂಡ ಕಲಬುರಗಿಗೆ ಭೇಟಿ ನೀಡಿ ವೀಕ್ಷಿಸಲಿದೆ. ಸೆಪ್ಟೆಂಬರ್ ಒಂಬತ್ತರಂದು ಕಮಲಾಪುರ ಬಳಿ ಹಾನಿಗೊಳಗಾದ ಮನೆಗಳು ಹಾಗೂ ಬೆಳೆಹಾನಿ ವೀಕ್ಷಣೆ ಮತ್ತು ನೊಂದ ಸಂತ್ರಸ್ತರ ಭೇಟಿ ಹಾಗೂ ಸಾಂತ್ವನ ಹೇಳುತ್ತಾರೆ. ಸೆಪ್ಟೆಂಬರ್ ಹತ್ತರಂದು ಬೆಳಗ್ಗೆ ಹತ್ತರಿಂದ ಹನ್ನೊಂದು ಗಂಟೆಯ ಮಧ್ಯೆ ಕಲಬುರಗಿ ಜಿಲ್ಲೆಯಲ್ಲಿ ಭಾರೀ ಮಳೆ ಮತ್ತು ನೆರೆಹಾವಳಿಯಿಂದ ಕೃಷಿ ಬೆಳೆಗಾರರ ತೊಗರಿ ಮತ್ತು ಇತರೆ ಫಸಲುಗಳಿಗೆ ಉಂಟಾಗಿರುವ ಬೆಳೆ ನಷ್ಟದ ಬಗ್ಗೆ ಕಲಬುರಗಿ ಎಪಿಎಂಸಿ ಯಾರ್ಡ್ನಲ್ಲಿ ರೈತರೊಂದಿಗೆ ಸಂವಾದ ನಡೆಸಲಿದ್ದಾರೆ. ನಂತರ ಭೀಮಾ ನದಿ ಪ್ರವಾಹದಿಂದ ಹಾನಿಗೊಳಗಾದ ಪ್ರದೇಶಗಳಿಗೆ ಭೇಟಿ ನೀಡಿ ವೀಕ್ಷಣೆ ಮಾಡಿ ನೊಂದ ಸಂತ್ರಸ್ತರನ್ನು ಭೇಟಿ ಮಾಡಿ ಮತ್ತು ರೈತರೊಂದಿಗೆ ಸಂವಾದ ಹಾಗೂ ಸರ್ಕಾರ ಕೈಗೊಂಡಿರುವ ನೆರೆ ಪರಿಹಾರ ಕಾರ್ಯಗಳ ಬಗ್ಗೆ ಪರಿಶೀಲನೆ ನಡೆಸಲಿದ್ದಾರೆ. ನಂತರ ಜೇವರ್ಗಿಯಲ್ಲಿ ಭಾರೀ ಮಳೆ ಮತ್ತು ನೆರೆ ಹಾವಳಿಯಿಂದ ಹಾನಿಗೊಳಗಾದ ಪ್ರದೇಶಗಳ ವೀಕ್ಷಣೆ ಮತ್ತು ನೊಂದ ಸಂತ್ರಸ್ತರ ಭೇಟಿ ನೀಡಲಿದ್ದಾರೆ. ಸಂಜೆ ಕಲಬುರಗಿ ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಿದ್ದಾರೆ ಎಂದರು.
ತಮಗೆಲ್ಲರಿಗೆ ಗೊತ್ತಿರೋ ಹಾಗೆ ಈ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವಿಶೇಷವಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಭಾಳಷ್ಟು ರೈತರಿಗೆ ಇವತ್ತು ಅನ್ಯಾಯ ಆಗಿದೆ. ಸಂಪೂರ್ಣವಾಗಿ ಹೆಸರು, ಉದ್ದು, ಈಗೇನು ತೂರ್ ದಾಲ್ ಅಂತೇಳಿ ನಾವು ಫೇಮಸ್ ತೂರ್ ನಾಡು ಅಂತ ಹೇಳ್ತೀವಿ, ಇವತ್ತು ತೊಗರಿನೂ ಕೂಡ ಸಂಪೂರ್ಣವಾಗಿ ನಾಶವಾಗಿದೆ. ರೈತರ ಪರಿಸ್ಥಿತಿ ಕಂಗಾಲಾಗಿದೆ. ಇವತ್ತು ಅವ್ರ ಕಣ್ಣೀರು ಒರೆಸಲು ಇವತ್ತು ರಾಜ್ಯ ಸರ್ಕಾರದಿಂದ ಯಾರು ಒಬ್ಬ ಕೃಷಿ ಮಂತ್ರಿ ಆಗಲಿ ಅಥವಾ ಇಲ್ಲಿನ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಲಿ ಯಾರು ಕೂಡ ಸಾಂತ್ವನ ಹೇಳಲು ಯಾವುದೇ ಒಂದು ರೈತರ ಹತ್ರ ಹೋಗೋಕ್ಕೆ ಅವ್ರಿಗೆ ಆಗಕ್ಕೆ ಸಾಧ್ಯ ಆಗಿಲ್ಲ ಅಥವಾ ಅವ್ರಿಗೆ ಸಮಯ ಇಲ್ಲ ಅಂತ ಅನ್ಕೋತೀವಿ. ಅದಕ್ಕಾಗಿ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಒಂಬತ್ತು, ಹತ್ತು, ಹನ್ನೊಂದು ಮೂರು ದಿನ ಒಂಬತ್ತನೇ ತಾರೀಕು ಬೀದರಿಗೆ ಬಂದು ಬೀದರಿನ ಎಲ್ಲ ರೈತರ ಜೊತೆ ಸಂವಾದ ಮತ್ತು ರೈತರ ಹೊಲಗಳಲ್ಲಿ ಭೇಟಿಯನ್ನು ನೀಡಿ ಎಲ್ಲಿನ ಕಷ್ಟಗಳಿದೆ ರೈತರ ಎಂಬುದು ತಿಳ್ಕೊಳ್ಳೋಕೆ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಹತ್ತನೇ ತಾರೀಕು ಕಲಬುರಗಿ ಜಿಲ್ಲೆ, ಕಲಬುರಗಿ ಜಿಲ್ಲೆಯಲ್ಲಿ ವಿಶೇಷ ಇವತ್ತು ಅಫ್ಜಲ್ಪುರ ಭೀಮಾದಿಂದ ಭಾಳಷ್ಟು ಜನರಿಗೆ ಇವತ್ತು ಮನೆ ಮುಳುಗಡ ಆಗಿ ಮುಳುಗಡೆ ಆಗಿರೋದು ಆಗಿರ್ಬೋದು, ತೀರ್ಕೊಂಡಿದ್ದಾರೆ ಭಾಳಷ್ಟು ಜನ. ಮತ್ತು ಕೆಲವೊಂದು ರೈತರ ಹೊಲಗಳಲ್ಲೂ ಕೂಡ ಭೇಟಿ ಭೇಟಿ ನೀಡಿ ಏನೇನೆಲ್ಲ ಅವ್ರ ಪರಿಸ್ಥಿತಿ ಇದೆ ಅಂತ ತಿಳ್ಕೊತಾ ಇದ್ದಾರೆ. ಅದ್ರ ಜೊತೆ ಜೇವರ್ಗಿಯಲ್ಲಿ ಕೂಡ ಭಾಳಷ್ಟು ನಷ್ಟವಾಗಿದೆ. ಅದಕ್ಕೆ ಜೇವರ್ಗಿ ತಾಲೂಕಿಗೂ ಕೂಡ ಇದೇ ಹತ್ತನೇ ತಾರೀಕು ನಿಖಿಲ್ ಅಣ್ಣವ್ರು ಬರ್ತಾ ಇದ್ದಾರೆ. ಮತ್ತು ಬೆಳಗಿನ ಜಾವ ನಮ್ಮ ಎ ಪಿ ಎಮ್ ಸಿಯಲ್ಲಿ ಯಾರ್ಡಲ್ಲೂ ಕೂಡ ಅವರು ಬರ್ತಾ ಇದ್ದಾರೆ. ಹತ್ತು ಸುಮಾರು ಹತ್ತರಿಂದ ಹತ್ತುವರೆಗೆ ಬೆಳಗ್ಗೆ ಹತ್ತು ಗಂಟೆ ಹತ್ತುವರೆ ಗಂಟೆಗೆ ಅಲ್ಲಿ ರೈತರ ಜೊತೆ ಸಂವಾದ ಮತ್ತು ಅಲ್ಲಿ ಬಂದಂಥ ರೈತರ ಪರಿಸ್ಥಿತಿ ಏನಾಗಿದೆ, ಬೆಳೆ ಯಾವ ಥರ ಇವತ್ತು ನಾಶವಾಗಿದೆ ಎಂಬುದು ತಿಳ್ಕೊಳ್ಳೋಕ್ಕೋಸ್ಕರವಾಗಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಎಚ್ಚರಿಕೆ ಮೂಡಿಸಲು ಇವತ್ತು ರಾಜ್ಯ ಘಟಕದ ಯುವ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ಅದಕ್ಕಾಗಿ ವಿಶೇಷ ನಮ್ಮ ಪತ್ರಿಕಾಗೋಷ್ಠಿ ಇವತ್ತಿನ ಇವತ್ತಿನ ದಿನ ಕರೆದಿದ್ದೀವಿ. ಮತ್ತು ಭಾಳಷ್ಟು ಜನ ಇವತ್ತು ರೈತರು ಸಂಪೂರ್ಣವಾಗಿ ಲಾಸ್ಟ್ ಟೈಮ್ನು ಕೂಡ ನಾವು ಇದೇ ತಮ್ಮ ಮಾಧ್ಯಮದವರ ಎದುರುಗಡೆ ಬಂದಿದ್ದೀವಿ. ಅವಾಗೂ ಕೂಡ ರೈತರ ಹೋರಾಟದಲ್ಲಿ ನಾವು ಜನತಾದಳದವರು ಕೂಡ ನಾವು ಪಾಲ್ಗೊಂಡು ಹೋರಾಟ ಮಾಡಿದ್ದೀವಿ. ಬೆಳೆ ವಿಮೆ, ರೈತರು ಕಟ್ಟದಂಥ ಬೆಳೆ ವಿಮೆ ಇವತ್ತೇನು ಆರುನೂರ ಎಪ್ಪತ್ತು ಕೋಟಿ ರೂಪಾಯಿ ಕೊಡ್ತೀನಿ ಅಂತೇಳಿ ಏನು ಸನ್ಮಾನ್ಯ ಮುಖ್ಯಮಂತ್ರಿಯವರು ಆಶ್ವಾಸನೆ ಕೊಟ್ಟಿದ್ದರು. ಬೆಳೆ ವಿಮೆ ಕೇವಲ ಮುನ್ನೂರು ಕೋಟಿ ಚಿಲ್ಲರ್ ಅಷ್ಟೇ ಅವರು ಕೊಟ್ಟು ಇವತ್ತು ಅಲ್ಲಿಗೆ ನಿಲ್ಲಿಸಿದ್ದಾರೆ. ಹಿಂದಿನ ಬೆಳೆ ವಿಮೆನೇ ಇನ್ನೂ ಕೊಡೋಕ್ಕಾಗಿಲ್ಲ ಸರ್ಕಾರಕ್ಕೆ, ಇದು ವಿಫಲ ಇದೆ. ಇದ್ರ ಬಗ್ಗೆನೂ ಕೂಡ ನಾವು ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋಂಥ ಕೆಲಸ ಮುಂದಿನ ದಿನಮಾನದಲ್ಲಿ ಮಾಡ್ತೀವಿ. ನಿಖಿಲ್ ಅಣ್ಣವರು ಕೂಡ ಇದ್ರ ಬಗ್ಗೆ ಮಾತಾಡ್ತಾರೆ ಬಂದಾಗ. ಮತ್ತು ಈ ಸಲಾರೇ ಹೆಚ್ಚಿನ ರೀತಿಯಿಂದ ಇವತ್ತು ಬೆಳೆ ವಿಮೆ ಕಟ್ಟಿಸಿ ಕಟ್ಟಿದ್ದಾರೆ ಮತ್ತೆ ರೈತರು. ಮುಂದೂ ಹಿಂದಿಂದ ಏನೋ ಬಾಕಿ ಇದೆ, ಇನ್ನು ಮುಂದಿಂದು ಕೊಡ್ತಾರೋ ಇಲ್ಲೋ ಎಂಬುದು ಕೂಡ ಇವತ್ತು ರೈತರದು ಪರಿಸ್ಥಿತಿ ನೋಡಿದ್ರೆ ಸಂಪೂರ್ಣವಾಗಿ ನಾಶವಾಗಿ ಹೋಗಿದ್ದಾರೆ. ಅದಕ್ಕೆ ಸರ್ಕಾರ ಏನು ಮಾಡ್ತಾ ಇದೆ ಎಂಬುದು ಗೊತ್ತಿಲ್ಲ. ಕೇವಲ ಬರೇ ಇವೆಲ್ಲ ಧರ್ಮಸ್ಥಳ ವಿಷಯ, ಇವತ್ತು ಏನಪ್ಪ ಅಂದರೆ ಇವತ್ತು ನಮ್ಮ ದಸರಾ ಇಂಥಲ್ಲೆಲ್ಲ ಈ ವಿಷಯಗಳಲ್ಲಿ ಡೈವರ್ಟ್ ಮಾಡಿ ಇವತ್ತು ರಾಜ್ಯ ಸರ್ಕಾರ ತಮ್ಮ ವಿಫಲಗಳನ್ನು ಮುಚ್ಚಾಕೋಕೆ ಇಂಥ ಒಂದು ಕೆಲಸಗಳಲ್ಲಿ ಮುಂದಾಗ್ತಾ ಇದ್ದಾರೆ. ಅದಕ್ಕೆ ನಾವು ವಿರೋಧ ಪಕ್ಷದಲ್ಲಿರೋದ್ರಿಂದ ನಮ್ಮ ಪಕ್ಷ ಯಾವತ್ತೂ ಕೂಡ ರೈತರ ಪರವಾಗಿ, ಯಾವತ್ತೂ ಕೂಡ ತಾವು ನೋಡಿದರೆ ರೈತರ ಪರವಾಗಿ ಜನತಾದಳ ಪಕ್ಷ ಇರೋದ್ರಿಂದ ಖಂಡಿತವಾಗಿ ಜನತಾದಳ ಪಕ್ಷದ ಹೋರಾಟ ನಿಲ್ಲೋದಿಲ್ಲ.
ಕಲಬುರಗಿ ಜಿಲ್ಲೆಗೆ ಪ್ರವಾಸ ಮಾಡ್ತಾ ಇದ್ದೀರಾ? ಅಲ್ಲಿ ಯಾವ ಹೋಟೆಲ್ನಲ್ಲಿ ಉಳಿದುಕೊಳ್ಳಬೇಕು ಎಂದು ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಅತ್ಯಾಧುನಿಕ ಸೌಲಭ್ಯವುಳ್ಳ ಹೆರಿಟೇಜ್ ಇನ್ ಹೋಟೆಲ್ನಲ್ಲಿ ಉಳಿದುಕೊಳ್ಳಲು ಸೌಲಭ್ಯ ಉಂಟು.
ಜೊತೆಗೆ ಇಲ್ಲಿ ಅತ್ಯಾಧುನಿಕ ಸೌಲಭ್ಯವುಳ್ಳ ಡಿಲೆಕ್ಸ್ ರೂಮ್ಗಳು ಲಭ್ಯವಿದ್ದು, ದಿನದ ಇಪ್ಪತ್ನಾಲ್ಕು ಗಂಟೆ ವೈಫೈ ಸೌಲಭ್ಯ ಕೂಡ ನೀಡಲಾಗಿದೆ. ಎಲ್ಲಾ ತರದ ಸೌಲಭ್ಯ ಕೂಡ ನೀಡಲಾಗುತ್ತಿದೆ. ರೆಸ್ಟೋರೆಂಟ್ ಸೌಲಭ್ಯದ ಜೊತೆಗೆ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Heritage Inn Hotel, City Bus Stand Super Market, Kalaburagi. Phone number nine seven zero two two zero double five double five.